ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ಬೆಳಗ್ಗೆಯಿಂದ ಒಂದು ಸುದ್ದಿ ಹರಿದಾಡ್ತಾ ಇತ್ತು ಗೋಧಿ ಮಾಧ್ಯಮಗಳಲ್ಲಿ. ಅದೇನು ಅಂತಂದರೆ, ಮೋದಿ ಮತ್ತು ಟ್ರಂಪ್ 35 ನಿಮಿಷಗಳ ಕಾಲ ಫೋನ್ ಕಾಲಲ್ಲಿದ್ದರು, ಇಬ್ಬರು ಮಾತಾಡ್ಕೊಂಡಿದ್ದಾರೆ. ಅದರಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಬಹಳ ಮುಖ್ಯವಾದ ವಿಚಾರ ಚರ್ಚೆಯಾಗಿದೆ ಏನು ಅಂದರೆ, ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮವನ್ನು ಘೋಷಣೆ ಮಾಡೋದ್ರಲ್ಲಿ ಅಮೆರಿಕದ ಪಾತ್ರ ಇತ್ತು, ಟ್ರಂಪ್ ಪಾತ್ರ ಇತ್ತು ಅನ್ನುವಂತಹ ಹೇಳಿಕೆಯನ್ನು ಟ್ರಂಪ್ ಇಲ್ಲಿವರೆಗೆ 13 ಸಲ ಕೊಟ್ಟಿದ್ದಾರೆ. ಅದು ಸರಿಯಲ್ಲ, ಅದು ಸುಳ್ಳು, ಅದು ಹಾಗೆ ಆಗಿಲ್ಲ. ಮತ್ತು ಟ್ರಂಪ್ ಹೇಳ್ತಾ ಇರುವಂತಹ ಅವರು ಯುದ್ಧ ವಿರಾಮಕ್ಕೆ ಒಪ್ಪಿರಲಿಲ್ಲ, ಆದರೆ ವ್ಯಾಪಾರದ ಭಯ, ಬಿಸ್ನೆಸ್ ಭಯ, ಟ್ರೇಡ್ ಭಯ ತೋರಿಸಿ ನಾನು ಯುದ್ಧ ವಿರಾಮವನ್ನು ಸಾಧಿಸಿದೆ ಅಂತ ಟ್ರಂಪ್ ಹೇಳ್ಕೊಂಡು ಬರ್ತಿದಾರಲ್ಲ, ಅದು ಕೂಡ ಸರಿ ಇಲ್ಲ ಅಂತ ಮೋದಿ ಮುಖಕ್ಕೆ ಹೊಡೆದ ಹಾಗೆ ಟ್ರಂಪ್ಗೆ ಹೇಳಿದ್ದಾರೆ ಫೋನ್ ಕಾಲ್ನಲ್ಲಿ ಅಂತ ಗೋಧಿ ಮಾಧ್ಯಮಗಳು ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಈಗಲೂ ಸಹ ಅದನ್ನೇ ಸಾಧಿಸ್ತಿದ್ದಾವೆ. ಆದರೆ ಈಗ ಅದರ ಟೋನ್ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಹೇಳ್ತೀನಿ, ಹೇಳ್ಕೊಂಡೇ ಬರ್ತಿತ್ತು. ಆದರೆ ಸಂಜೆ ಹೊತ್ತಿಗೆ ಟ್ರಂಪ್ ಆ ಎಲ್ಲವನ್ನು ಸ್ಮ್ಯಾಶ್ ಮಾಡಿ, I love Pak, ಪಾಕಿಸ್ತಾನವನ್ನು ನಾನು ಪ್ರೀತಿಸ್ತೀನಿ, ಮೋದಿಯು ಕೂಡ ಒಳ್ಳೆ ಗೆಳೆಯನೇ, ಮೋದಿ ಹತ್ರ ನಿನ್ನೆ ರಾತ್ರಿ ನಾನು ಫೋನಲ್ಲಿ ಮಾತಾಡಿದ್ದೀನಿ ಅಂತ ಹೇಳುವ ಮೂಲಕ ಗೋಧಿ ಮಾಧ್ಯಮಗಳು ನಿನ್ನೆ ಕೊಟ್ಟ ಬಿಲ್ಡಪ್ ಏನಿದೆಯಲ್ಲ ಮೋದಿಗೆ, ಟ್ರಂಪ್ಗೆ ಆವಾಜ್ ಹಾಕಿದಂತಹ ಮೋದಿ, ಟ್ರಂಪ್ಗೆ ಕೆಂಗಣ್ಣು ತೋರಿಸಿದ ಮೋದಿ, ಟ್ರಂಪ್ ಬೆವರಿಳಿಸಿದ ಮೋದಿ ಅಂತ ಏನೆಲ್ಲ ಟೈಟ್ಲುಗಳು ಕೊಡಬಹುದೋ ಫಿಲ್ಮಿ ಟೈಟ್ಲುಗಳನ್ನೆಲ್ಲ ಕೊಟ್ಟಿದ್ರಲ್ಲ, ಅವೆಲ್ಲವನ್ನು ಕೂಡ ಗುಡಿಸಿ ಪಕ್ಕಕ್ಕೆ ಸರಿಸಿ ಟ್ರಂಪ್ I love Pak ಅಂತ ಹೇಳುವ ಮೂಲಕ ಇವರ ಏನಿದೆ ಬಿಲ್ಡಪ್ ಅದನ್ನು ಬರ್ಸ್ಟ್ ಮಾಡಿದ್ದಾರೆ. ಸೊ ಏನಿದು ಒಟ್ಟಾರೆಯಾಗಿ ಪ್ರಕರಣ ಅಂತಂದರೆ, ಟ್ರಂಪ್ ಅವತ್ತಿನಿಂದ ಯಾವತ್ತು ಯುದ್ಧ ವಿರಾಮ ಆಯ್ತಲ್ಲ ಮೇ 10ನೇ ತಾರೀಕು ಟ್ರಂಪೇ ಮೊದಲು ಘೋಷಣೆ ಮಾಡಿದ್ದು ಭಾರತ ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರದ ನಂತರ ಪಹಲ್ಗಾಮ್ನಲ್ಲಿ ದಾಳಿ ಆಯಿತು, ಅಮಾಯಕರನ್ನು ಉಗ್ರವಾದಿಗಳು ಕೊಂದರು. ಅದಕ್ಕೆ ಪ್ರತೀಕಾರವಾಗಿ ಭಾರತ 6ನೇ ತಾರೀಕು, ಮೇ 6ನೇ ತಾರೀಕು, ಏಪ್ರಿಲ್ 22ಕ್ಕೆ ಪಹಲ್ಗಾಮ್ ಆಯ್ತಾ, ಮೇ 6ನೇ ತಾರೀಕು ಅದಕ್ಕೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ನಡೀತು. ಆಪರೇಷನ್ ಸಿಂಧೂರ ನಡೆದ ನಂತರ ಪಾಕಿಸ್ತಾನದಲ್ಲಿರುವ ಮತ್ತು POK ಒಳಗಡೆ ಇರುವಂತಹ ಸಾಕಷ್ಟು ಉಗ್ರರ ತಾಣಗಳನ್ನು ಭಾರತ ಅಟ್ಯಾಕ್ ಮಾಡಿದ ಮೇಲೆ ಅಲ್ಲಿ 100ಕ್ಕಿಂತ ಹೆಚ್ಚು ಉಗ್ರರು ಹತರಾದ ಮೇಲೆ ಪಾಕಿಸ್ತಾನ ಒಂದಷ್ಟು ಪ್ರತಿಕ್ರಿಯೆಯಾಗಿ ಭಾರತದ ಮೇಲೆ ಡ್ರೋನ್ಗಳನ್ನು, ಒಂದಷ್ಟು ಮಿಸೈಲ್ಗಳನ್ನು ಬಿಡೋ ಪ್ರಯತ್ನ ಮಾಡ್ತು. ಭಾರತದ ಏನು ಆ್ಯಂಟಿ ಮಿಸೈಲ್ ಸಿಸ್ಟಮ್ S-400 ಇದೆ, ಅದು ಸಮರ್ಥವಾಗಿ ಅವೆಲ್ಲವನ್ನು ಆಕಾಶದಲ್ಲಿ ಒಡೆದು ಉರುಳಿಸ್ತು. ಸಣ್ಣ ಪುಟ್ಟ ನಷ್ಟ ಈ ಕಡೆನೂ ಆಯಿತು, ಆದರೆ ಪಾಕಿಸ್ತಾನಕ್ಕೂ ಸಹ ದೊಡ್ಡ ನಷ್ಟ ಆಯಿತು. ಪಾಕಿಸ್ತಾನದ ಏರ್ ಬೇಸ್ಗಳನ್ನು ಸಹ ಭಾರತದ ಏರ್ಫೋರ್ಸ್ ಅಟ್ಯಾಕ್ ಮಾಡ್ತು. ಇದೆಲ್ಲದ ನಂತರ ದಿಢೀರಂತ ಪಾಕಿಸ್ತಾನವೂ ಘೋಷಣೆ ಮಾಡಲಿಲ್ಲ, ಭಾರತವೂ ಘೋಷಣೆ ಮಾಡಲಿಲ್ಲ. ಅಮೆರಿಕದ ಕಡೆಯಿಂದ ಟ್ರಂಪ್ ಘೋಷಣೆ ಮಾಡಿದ್ರು, ಪಾಕಿಸ್ತಾನ ಇಂಡಿಯಾ ಯುದ್ಧ ವಿರಾಮಕ್ಕೆ ಒಪ್ಕೊಂಡಿದ್ದಾವೆ, ನಾನೇ ಬ್ರೋಕರ್ ಮಾಡಿದ್ದೀನಿ, ಮಧ್ಯಸ್ಥಿಕೆ ವಹಿಸಿದ್ದೀನಿ, ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ಇಡೀ ರಾತ್ರಿ ನಿದ್ದೆಗೆಟ್ಟು ನಾವು ಮಾಡಿದ್ದೀವಿ, ಯುದ್ಧ ನಿಲ್ಲಿಸಿದ್ದೀವಿ, ಇಲ್ಲದೆ ಹೋಗಿದ್ರೆ ಪರಮಾಣು ಯುದ್ಧ ಆಗ್ಬಿಡ್ತಿತ್ತೇನೋ ಅನ್ನುವಂಥ ಮಟ್ಟಕ್ಕೆ ಟ್ರಂಪ್ ಬಿಲ್ಡಪ್ ಕೊಟ್ಟರು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತದ ಕಡೆಯಿಂದ ಒಂದೇ ಒಂದು ಹೇಳಿಕೆ ಬರಲಿಲ್ಲ. ಇಲ್ಲ, ಅದು ಸುಳ್ಳು, ಮಧ್ಯಸ್ಥಿಕೆಗೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತ. ಯಾಕೆ ಅಂದರೆ 1972ರಿಂದ ನಮ್ಮದು ಒಂದು ಘೋಷಣೆ ಇದೆ, ಅಗ್ರಿಮೆಂಟ್ ಇದೆ ಭಾರತ ಪಾಕಿಸ್ತಾನದ ನಡುವೆ, ಶಿಮ್ಲಾ ಅಗ್ರಿಮೆಂಟ್. ನಮ್ಮ ಇಬ್ಬರ ನಡುವೆ ಇರುವ ಯಾವುದೇ ವಿಚಾರಕ್ಕೆ ಆಗಲಿ ಮೂರನೇ ವ್ಯಕ್ತಿ, ಮೂರನೇ ದೇಶ ಮಧ್ಯಸ್ಥಿಕೆಗೆ ಅವಕಾಶ ಇಲ್ಲ, ನಾವು ನಾವೇ ಮಾತಾಡ್ಕೊಳ್ಬೇಕು ಅಷ್ಟೇ, ಅದನ್ನು ಬಿಟ್ಟು ನಾವು ಮೂರನೇ ವ್ಯಕ್ತಿಗೆ ಅವಕಾಶ ಕೊಡಲ್ಲ ಅಂತ ಭಾರತದ ಸ್ಟ್ಯಾಂಡ್ ಇರುವಂತಹದ್ದು. ಅದರ ವಿರುದ್ಧವಾಗಿ ಆಯ್ತಲ್ಲ ಈಗ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ದಾರೆ ಅಂದಮೇಲೆ, ಅದು ಮಧ್ಯಸ್ಥಿಕೆ ವಹಿಸಿಲ್ಲ ಅನ್ನೋದಾದರೆ, ಮೋದಿ ಟ್ರಂಪ್ ಮಾತಿಗೆ ಒಪ್ಪಿಕೊಂಡು ಯುದ್ಧವನ್ನು ನಿಲ್ಲಿಸಲಿಲ್ಲ ಅನ್ನೋದಾದರೆ ಮೋದಿ ಕಡೆಯಿಂದ ಹೇಳಿಕೆ ಬರಬೇಕಾಗಿತ್ತು, ಕನಿಷ್ಠ ಸರ್ಕಾರದ ಕಡೆಯಿಂದ ಹೇಳಿಕೆ ಬರಬೇಕಾಗಿತ್ತು, ಕನಿಷ್ಠ ಮಿನಿಸ್ಟ್ರುಗಳು ಹೇಳಬೇಕಾಗಿತ್ತು. ಯಾರೂ ಹೇಳಿಲ್ಲ, ಸುಮ್ಮನೆ ಇದ್ಬಿಟ್ರು. ಮೋದಿ ಆವತ್ತಿನಿಂದ ಇವತ್ತಿನವರೆಗೆ ಸುಮಾರು 40 ದಿನ, ಒಂದು ದಿನಾನೂ ಪಬ್ಲಿಕ್ ಆಗಿ ಇಲ್ಲ, ಯಾರ ಮಧ್ಯಸ್ಥಿಕೆನೂ ಆಗಿಲ್ಲ ಅನ್ನೋದನ್ನ ಹೇಳಲೇ ಇಲ್ಲ. ಆ ಕಾರಣದಿಂದಾಗಿ G7 ಸಮಿಟ್ಗೆ ಕೊನೆ ಕ್ಷಣದಲ್ಲಿ ಮೋದಿಗೆ ಆಹ್ವಾನ ಬಂದಿತ್ತಲ್ಲ, ಆಗಲೂ ಸಹ ಒಪ್ಕೊಂಡು ಹೋದರು. ಕೊನೆ ಕ್ಷಣದಲ್ಲಿ ಕೊಟ್ಟರೆ ಆ್ಯಕ್ಚುಲಿ ಒಪ್ಕೊಂಡು ಹೋಗಬಾರ್ದು, ನಾವೇ ನೀವು ಕರೆದಾಗೆಲ್ಲ ಬರೋದಕ್ಕೆ ಬಿಟ್ಟು ಬಿದ್ದಿದ್ದೀವ ಅಂತ ಕೇಳಬೇಕಿತ್ತು. ಬಟ್ ಕೆನಡಾಗೂ ಭಾರತಕ್ಕೂ ನಡುವೆ ಸ್ವಲ್ಪ ಸಂಘರ್ಷ, ನಿಜ್ಜರ್ ಅನ್ನುವಂತಹ ಖಾಲಿಸ್ತಾನಿ ಪ್ರತ್ಯೇಕತಾವಾದಿಯ ಹತ್ಯೆಯ ಕುರಿತಾಗಿರೋದ್ರಿಂದ ಈ ಆಹ್ವಾನ ತಡ ಆಯಿತು. ಕೆನಡಾದಲ್ಲಿ ನಡೀತಾ ಇರೋದು G7 summit. ಆದರೂ ಕೊನೆ ಕ್ಷಣದಲ್ಲಿ ಬಂತು, ಮೋದಿಯವರು ಹೊರಟುಬಿಟ್ರು. ಫ್ಲೈಟ್ ಇದೆ, ಪೈಲಟ್ ಇರ್ತಾರೆ, ಹೊರಟು ಬಿಟ್ರು. ಆದರೆ ಅಲ್ಲಿ ಎಲ್ಲರೂ ನಿರೀಕ್ಷೆ ಮಾಡಿದ್ದು ಅಲ್ಲಿ ಟ್ರಂಪ್ ಕೂಡ ಬಂದಿರ್ತಾರೆ, ಟ್ರಂಪ್ ಜೊತೆಯಲ್ಲಿ ಮಾತುಕತೆ ಆಗುತ್ತೆ ಮೋದಿದು ಅಂತ. ಆದರೆ ಅದು ನಡೀಲೇ ಇಲ್ಲ. 2 ದಿನ ಒಟ್ಟಿಗೆನೇ ಇದ್ರು, ಒಂದೇ ಜಾಗದಲ್ಲಿದ್ದರು. ಒಟ್ಟಿಗೆ ಅಂದರೆ ಒಂದೇ ಜಾಗದಲ್ಲಿದ್ದರು, G7 ಸಮಿಟಲ್ಲೇ ಇದ್ರು. ಆದರೂ ಸಹ ಮೋದಿ ಟ್ರಂಪ್ ನಡುವೆ ಮಾತುಕತೆ ಆಗಲೇ ಇಲ್ಲ. ಮೋದಿ ಅಥವಾ ಟ್ರಂಪ್ಗೆ 2 ನಿಮಿಷ 10 ನಿಮಿಷನೂ ಸಿಗ್ಲಿಲ್ವಾ? ಅದು ಪ್ರಶ್ನೆ ಅರ್ಥಕ. ಆಮೇಲೆ ಹೇಳ್ತೀನಿ ಏನೇನು ಪ್ರಶ್ನೆಗಳು ಬರ್ತವೆ ಇಲ್ಲಿ ಅಂತ. ಆದರೆ ಅದು ಆಗಲಿಲ್ಲ. ಆದರೆ ಟ್ರಂಪ್ ಅದನ್ನು ಪೂರ್ತಿ 3 ದಿನನೂ ಇರಲಿಲ್ಲ, 2.5 ದಿನ ಇದ್ದು ಅಲ್ಲಿಂದ ವಾಪಸ್ ಅಮೇರಿಕಾಗೆ ಹೊರಟ್ಬಿಟ್ರು ಅರ್ಜೆಂಟಾಗಿ. ಯಾಕಂದರೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಉತ್ತುಂಗಕ್ಕೆ ಹೋಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ. ಆ ಹೋಗುವ ದಾರಿಯಲ್ಲಿ ಅಮೇರಿಕಾ ಅಧ್ಯಕ್ಷರ ಅಫಿಷಿಯಲ್ ಫ್ಲೈಟ್ ಏನಿದೆಯಲ್ಲ, ಏರ್ಫೋರ್ಸ್ ಒನ್, ಅದರಿಂದ ಮೋದಿಗೆ ಕರೆ ಮಾಡಿ ಅಥವಾ ಮೋದಿಯಿಂದ ಕರೆ ಮಾಡಿಸಿ ಅಂತ ಟ್ರಂಪ್ ಹೇಳಿದ್ರಂತೆ. ಮೋದಿ ಫೋನ್ ಮಾಡಿದ್ರಂತೆ.
ಆ ಫೋನಲ್ಲಿ 35 ನಿಮಿಷ ಇಬ್ಬರು ಮಾತಾಡಿದ್ದಾರೆ ಅಂತ, ಮತ್ತೆ ಏನೇನು ಮಾತಾಡಿದ್ದಾರೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ವಿಡಿಯೋ ರೆಕಾರ್ಡ್ ಮಾಡಿ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲ, ವಿಡಿಯೋ ರೆಕಾರ್ಡ್ ಮಾಡಿ ಮಾಧ್ಯಮಗಳಿಗೆ ಕೊಟ್ಟರು. ಅದರಲ್ಲಿ ಹೇಳಿದ್ದಾರೆ, ನಾವು ಕಡ್ಡಿ ಮುರಿದಂಗೆ ಹೇಳಿದ್ದೀವಿ, ಮಧ್ಯಸ್ಥಿಕೆ ಆಗಿಲ್ಲ, ವ್ಯಾಪಾರದ ಬೆದರಿಕೆ ಆಗಿಲ್ಲ, ವ್ಯಾಪಾರದ ವಿಚಾರ ಪ್ರಸ್ತಾಪಕ್ಕೆ ಬರಲಿಲ್ಲ, ನೀವು ಹೇಳಿರೋದು ಸರಿಯಲ್ಲ ಅಂತ ಮೋದಿ ಟ್ರಂಪ್ಗೆ ನೇರವಾಗಿ ಹೇಳಿದ್ದಾರೆ ಫೋನ್ ಕಾಲಲ್ಲಿ ಅನ್ನುವಂಥದ್ದನ್ನ ಮಿಸ್ರಿ ಅವರು ಹೇಳಿದ್ರು, ವಿಕ್ರಮ್ ಮಿಸ್ರಿ. ಅದು ಎಷ್ಟು ನಿಜ? ಮುಖಕ್ಕೆ ಹೊಡೆದ ಹಾಗೆ ಹೇಳುವಂಥದ್ದು ಮಾನಸಿಕತೆ ಟ್ರಂಪ್ ಮೋದಿಯವರಿಗಿದೆಯಾ? ಅದನ್ನು ನಾವು ಒಪ್ಪೋಕೆ ತುಂಬ ಕಷ್ಟ. ಯಾಕೆಂದರೆ ಮೋದಿಯನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಅಮೆರಿಕಾಗೆ ಹೋಗಿದ್ದಾಗ ಟ್ರಂಪ್ ಭಾರತದ ವಿರುದ್ಧ ಟೀಕೆ ಮಾಡ್ತಿರ್ಬೇಕಾದ್ರೆ, ಭಾರತವನ್ನು ಟ್ಯಾರಿಫ್ ಕಿಂಗ್ ಅಂತ ಕರಿತಿರ್ಬೇಕಾದ್ರೆ, ಬ್ರಿಕ್ಸ್ ದೇಶಗಳ ಭಾಗವಾಗಿರುವ ಭಾರತವನ್ನೇ ಪಕ್ಕದಲ್ಲಿ ಕೂರಿಸ್ಕೊಂಡು, ಭಾರತದ ಪ್ರಧಾನಮಂತ್ರಿಯನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಬ್ರಿಕ್ಸ್ ದೇಶಗಳು ನನ್ನ ಮುಂದೆ ಮಂಡಿ ಊರ್ತಾ ಇದ್ದಾವೆ ಅಂತ ಹೇಳ್ತಿರ್ಬೇಕಾದ್ರೆ ಮೋದಿ ಚಕರ ಎತ್ತಿರಲಿಲ್ಲ. ಆದರೆ ಜೆಲೆನ್ಸ್ಕಿ ಅಂತವರು, ಮ್ಯಾಕ್ರನ್ ಅಂತವರು, ಸೌತ್ ಆಫ್ರಿಕಾ ಅಧ್ಯಕ್ಷ, ಅವರ ದೇಶದ ಕುರಿತಾಗಿ ಸಣ್ಣ ವಿಚಾರವನ್ನು ತೆಗೆದರೂ ಸಹ ದೊಡ್ಡ ಮಟ್ಟದಲ್ಲಿ ಅವರು ಟ್ರಂಪ್ಗೆ ಕೂತಲ್ಲಿ ಆ ಸ್ಪಾಟಲ್ಲಿಯೇ ವಿರೋಧ ವ್ಯಕ್ತಪಡಿಸಿದ್ರು. ಆ ಸ್ಪಾಟಲ್ಲಿ ಅವರು ಅದನ್ನು ವಿರೋಧಿಸಿದ್ರು. ಮೋದಿ ಆ ಕೆಲಸ ಮಾಡಲಿಲ್ಲ. ಭಾರತವನ್ನು ಟೀಕೆ ಮಾಡಿದ್ರು ಮಾಡಲಿಲ್ಲ, ಬ್ರಿಕ್ಸ್ ದೇಶಗಳನ್ನು ಟೀಕೆ ಮಾಡಿದ್ರು ಮಾಡಲಿಲ್ಲ. ಅಂತಹ ಮೋದಿ ಫೋನ್ ಕಾಲಲ್ಲಿ ನೇರವಾಗಿ ಟ್ರಂಪ್ಗೆ ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ, ನೀವೆಲ್ಲಿ ಮಧ್ಯಸ್ಥಿಕೆ ವಹಿಸಿದಿರಿ, ಎಲ್ಲಿ ವ್ಯಾಪಾರದ ವಿಚಾರ ಎತ್ತಿದ್ರಿ, ಇದೆಲ್ಲ ಸುಳ್ಳು ಅಂತ ಮುಖದ ಮೇಲೆ ಹೊಡೆದಂಗೆ ಹೇಳಿದ್ದಾರೆ ಅನ್ನೋದನ್ನ ಒಪ್ಪಕ್ಕೆ ಸಾಧ್ಯ ಇಲ್ಲ. ಬಟ್ ನಮ್ಮ ದೇಶದ ಸರ್ಕಾರ ಹೇಳ್ತಿದೆ, ಹಾಗಾಗಿ ಒಪ್ಪಬೇಕು, ಅಧಿಕೃತವಾಗಿ ಒಪ್ಪಬೇಕು. ಅದನ್ನು ಹಿಡ್ಕೊಂಡಂತಹ ಮಾಧ್ಯಮಗಳು ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಿಸಿದ್ದೇ ಓಡಿಸಿದ್ದು. ಟ್ರಂಪ್ಗೆ ಬೆವರಿಳಿಸಿದ ಮೋದಿ, ಟ್ರಂಪ್ಗೆ ಬೆಂಡೆತ್ತಿದ ಮೋದಿ, ಟ್ರಂಪ್ಗೆ ಟಾಂಗ್ ಕೊಟ್ಟ ಮೋದಿ, ಕೌಂಟರ್ ಕೊಟ್ಟ ಮೋದಿ, ಏನೆಲ್ಲ ಬಳಸ್ಬೋದು ಎಲ್ಲ ಬಳಸಿದ್ರು, ಎಲ್ಲ ಬಳಸಿದ್ರು. ಅದರಲ್ಲಿರುವ ಅನುಮಾನಗಳ ಬಗ್ಗೆ ಆಮೇಲೆ ಹೇಳ್ತೀನಿ. ಆದರೆ ಇದೆಲ್ಲ ಆದ ನಂತರ ಕೆಲವೇ ಗಂಟೆಗಳಲ್ಲಿ ಟ್ರಂಪ್ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಥವಾ ಪತ್ರಕರ್ತರ ಮುಂದೆ ಬಂದ್ಬಿಟ್ಟು, I love Pakistan, ಪಾಕಿಸ್ತಾನವನ್ನು ನಾನು ಪ್ರೀತಿಸ್ತೀನಿ, ಯುದ್ಧ ವಿರಾಮವನ್ನು ನಾನೇ ಮಾಡಿಸಿದ್ದು ಅಂತ 14ನೇ ಬಾರಿ ಹೇಳುವ ಮೂಲಕ ಬೆಳಗ್ಗೆಯಿಂದ ಗೋಧಿ ಮಾಧ್ಯಮಗಳು ಕಟ್ಕೊಂಡು ಬರ್ತಿದ್ದಲ್ಲ, ಮೋದಿ ಅವ್ರಿಗೆ ಬೆವರಿಳಿಸ್ಬಿಟ್ರು, ಟ್ರಂಪ್ಗೆ ಟಾಂಗ್ ಕೊಟ್ಬಿಟ್ರು, ಟ್ರಂಪ್ಗೆ ಹಂಗೆ ಮಾಡಿಬಿಟ್ರು, ನಡಗಿಸ್ಬಿಟ್ರು ಅಂತ ಅದೆಲ್ಲದರ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಯನ್ನ ಟ್ರಂಪ್ ಆ ಹೇಳಿಕೆಯಿಂದ ಇಟ್ಟಿದ್ದ ಆಯಿತು.
ಆಗ ಗೋಧಿ ಮಾಧ್ಯಮಗಳ ಯೋಗ್ಯತೆ ಏನು ಅಂತ ನಿಮಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೇನೆ. ಈಗ ನಿಜವಾಗ್ಲೂ ಆ 35 ನಿಮಿಷಗಳಲ್ಲಿ ನೇರವಾಗಿ ಮುಖಕ್ಕೆ ಹೊಡೆದ ಹಾಗೆ ಯಾವುದೇ ಮುಲಾಜಿಲ್ಲದೆ ಟ್ರಂಪ್ನ ಮೋದಿ ಬೆಂಡೆತ್ತಿದ್ರ? ಹಾಗಾದರೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ಅದಕ್ಕೆ ಸಿಗುತ್ತೆ. ಏನು ಆ ಪ್ರಶ್ನೆಗಳು? ಟ್ರಂಪ್ ಆವತ್ತು ಘೋಷಣೆ ಮಾಡಿದ ದಿನಾನೇ ಯಾಕೆ ಮೋದಿ ಹೇಳಲಿಲ್ಲ? ಯಾಕೆ ಸುಳ್ಳು ಸುಳ್ಳು ಟ್ವೀಟ್ ಮಾಡಿದ್ಯಾ ನೀನು? ನೀನೆಲ್ಲಿ ಮಧ್ಯಸ್ಥಿಕೆ ವಹಿಸಿದ್ಯಾ? ನಿಮ್ಮ ದೇಶ ಎಲ್ಲಿ ಮಧ್ಯಸ್ಥಿಕೆ ವಹಿಸ್ತು? ಎಲ್ಲಿ ಟ್ರೇಡ್ ವಿಚಾರ ಎಲ್ಲಿ ಚರ್ಚೆ ಆಯಿತು? ಬೆದರಿಕೆ ಎಲ್ಲಾಯಿತು ಅಂತ ಅವತ್ತೇ ಹೇಳ್ಬೋದಾಗಿತ್ತು, ಹೇಳಲಿಲ್ಲ. 40 ದಿನಗಳಾಗ್ತಾ ಬಂತು. ಈ 40 ದಿನಗಳ ಅಂತರದಲ್ಲಿ ಮೋದಿ ಸಾಕಷ್ಟು ಸಾರ್ವಜನಿಕ ಭಾಷಣಗಳನ್ನು ಮಾಡಿದ್ದಾರೆ, ಚುನಾವಣಾ ಭಾಷಣ ಮಾಡಿದ್ದಾರೆ, ಒಂದು ಮನ್ ಕಿ ಬಾತ್ ಸಹ ಆಗಿದೆ. ಅದರಲ್ಲಾದರೂ ಮಾತಾಡ್ಬೋದಾಗಿತ್ತಲ್ಲ. ಇಲ್ಲ, ಟ್ರಂಪ್ ಹೇಳ್ತಾ ಇರೋದು ನಿಜ ಅಲ್ಲ, ಸುಳ್ಳು ಅಂತ ಎಲ್ಲೂ ಹೇಳಲಿಲ್ಲ. ಮೋದಿ ಮಾತ್ರ ಅಲ್ಲ, ಮೋದಿ ಸರ್ಕಾರನೂ ಹೇಳಲಿಲ್ಲ, ಮೋದಿ ಮಂತ್ರಿಗಳು ಹೇಳಲಿಲ್ಲ, ಯಾರೂ ಹೇಳಲಿಲ್ಲ, ಸೈಲೆಂಟ್ ಆಗಿದ್ರು. ಈಗ ದಿಢೀರಂತ ಫೋನ್ ಕಾಲಲ್ಲಿ ಹೇಳ್ಬಿಟ್ರು ಅಂದಾಗ ಪ್ರಶ್ನಾರ್ಥಕ ಚಿಹ್ನೆಗಳು ಗ್ಯಾರಂಟಿ ಬರ್ತವೆ, ಗ್ಯಾರಂಟಿ ಬರ್ತವೆ. ಯಾಕೆ ಮೋದಿ ಇದನ್ನ ನೇರವಾಗಿ ನಮ್ಮ ದೇಶದ ಜನಕ್ಕೆ ಹೇಳಲಿಲ್ಲ? ಹಾಗಾದರೆ ಅದಾಗ್ಲಿ ಸರಿ, ಅದನ್ನು ಪಕ್ಕಕ್ಕಿಡಿ. ನಿನ್ನೆ ಹೇಳಿದ್ದೀನಿ ಅಂದ್ರಲ್ಲ ಫೋನ್ ಕಾಲಲ್ಲಿ, ಅದನ್ನೇ ಸರ್ಕಾರ ಅಧಿಕೃತವಾಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಯಾಕೆ ಹೇಳಲಿಲ್ಲ? ಮೋದಿನೇ ಯಾಕೆ ಹೇಳಲಿಲ್ಲ? ನಾನು ಹೀಗೆ ಹೇಳಿದ್ದೀನಿ ಅಂತಂದು ಟ್ವೀಟ್ ಮಾಡ್ಬೋದಾಗಿತ್ತಲ್ಲ. ಟ್ರಂಪ್ ಜೊತೆ ಫೋನಲ್ಲಿ ಮಾತಾಡಿದ್ದೀನಿ ಅನ್ನೋದಾದರೂ ಟ್ವೀಟ್ ಮಾಡ್ಬೋದು. ಪ್ರತಿಯೊಂದಕ್ಕೂ ಟ್ವೀಟ್ ಮಾಡುವಂತಹ ಮೋದಿ ಅದನ್ನು ಹಾಕ್ಬೋದಿತ್ತಲ್ಲ, ಮಾಡಿಲ್ಲ, ಮಾಡಿಲ್ಲ. ಅಟ್ಲೀಸ್ಟ್ ಫೋನ್ ಕಾಲಲ್ಲಿ ಮಾತಾಡಿದೆ ನಾನು ಅಂತನೂ ಮಾಡಿಲ್ಲ. ಏನು ಮಾತಾಡಿದೆ ಅನ್ನೋದು ಬೇಡ, ಫೋನ್ ಕಾಲಲ್ಲಿ ಮಾತಾಡಿದೆ ಅನ್ನೋದು ಇಲ್ಲ, ಅದೂ ಇಲ್ಲ. ಮಿನಿಸ್ಟ್ರುಗಳು ಯಾರು ಹೇಳ್ಬೋದಾಗಿತ್ತಲ್ಲ, ಮೋದಿ ಟ್ರಂಪ್ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ, ಬೆಂಡೆತ್ತಿದ್ದಾರೆ, ಅಥವಾ ಈ ವಿಚಾರ ಪ್ರಸ್ತಾಪ ಮಾಡಿ ಅಸಮಾಧಾನ ಹೊರಗಾಕಿದ್ದಾರೆ ಅಂತ, ಅದೂ ಇಲ್ಲ. ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಅವರು ಒಂದು ವಿಡಿಯೋ ಮಾಡಿ ಅದನ್ನು ಮಾಧ್ಯಮಗಳಿಗೆ ಕಳಿಸ್ತಾರೆ. ಆ ಮಾಧ್ಯಮಗಳು ಅದನ್ನಿಟ್ಕೊಂಡೆ ಜೋರಾಗಿ ಶಬ್ದ ಮಾಡ್ತವೆ. ಅದರಲ್ಲಿ ಏನೋ ಗೊಂದಲ ಇದೆ ಅನ್ನೋದು ಟ್ರಂಪ್ ಸಂಜೆ ಹೊತ್ತಿಗೆ ಬರ್ಸ್ಟ್ ಮಾಡಿದ್ದಾಯಿತು. ಆ ವ್ಯಕ್ತಿ ಯಾವುದಕ್ಕೂ ಕೇರ್ ಮಾಡಲ್ಲ, ತಿಕ್ಕಲು ತಿಕ್ಕಲಾಗಿ ಏನಾದರೂ ಹೇಳುವಂಥ ಮನುಷ್ಯ. ಆ ತಿಕ್ಕಲುತನಕ್ಕೆ ಹೆದರ್ಕೊಂಡೇ ಮೋದಿ ಟ್ರಂಪ್ ವಿರುದ್ಧ ಮಾತಾಡಲ್ಲ. ಟ್ರಂಪ್ ವಿರುದ್ಧ ಒಂದು ಮಾತಾಡಿದ್ರೆ ಟ್ರಂಪ್ ತಿಕ್ಕಲ್ತನದಲ್ಲಿ ಯಾವ ಮಾಧ್ಯಮಗಳ ಮುಂದೆ ಎಲ್ಲಿ ಯಾವಾಗ ಎಂತಹ ಪದ ಬಳಸ್ಬಿಡ್ತಾರೆ ಮೋದಿಗೆ ಅಂತ ಮೋದಿಗೆ ಭಯ. ಟ್ರಂಪ್ನ ನಂಬಿ ನಾವೇನು ಮಾಡೋಕ್ಕಾಗಲ್ಲ ಅಂತ. ಆದರೆ ಈ ವಿಚಾರದಲ್ಲಿಯೂ ಸಹ ಬೆಳಗ್ಗೆಯಿಂದ ಬಿಲ್ಡಪ್ ಕೊಟ್ಟ ಗೋಧಿ ಮಾಧ್ಯಮಗಳ ಸುಳ್ಳುಗಳಲ್ಲಿ ಎಷ್ಟು ಹವಾ ಇತ್ತು, ಎಷ್ಟು ಗಾಳಿ ಇತ್ತು ಅನ್ನೋದನ್ನು ಟ್ರಂಪ್ ಸಂಜೆಗೆ I love Pak ಅಂತ ಹೇಳುವ ಮೂಲಕ ಠುಸ್ ಅಂತ ಮಾಡಿ ಬಿಸಾಕಿದ್ರು. ಇದಿಷ್ಟು ನಿನ್ನೆ ಫೋನ್ ಕಾಲ್ನ ಪ್ರಹಸನ ಇದು. 35 ನಿಮಿಷಗಳಲ್ಲಿ ಏನೇನೋ ನಡೀತು, ಟ್ರಂಪ್ಗೆ ಬೆವರಿಳಿಸಿದ್ರು ಅನ್ನುವಂತಹ ರೀತಿಯಲ್ಲಿ ಮಾತಾಡಿದ ಗೋಧಿ ಮಾಧ್ಯಮಗಳಿಗೆ.
ಕೌಂಟರ್ ಇದು. ಗೋಧಿ ಮಾಧ್ಯಮಗಳು ಅವುಗಳು ಹೇಳ್ತಾ ಇತ್ತು ಮೋದಿಯಿಂದ ಟ್ರಂಪ್ಗೆ ಕೌಂಟರ್ ಅಂತ, ಬಟ್ ಇದು ಉಲ್ಟಾ ಟ್ರಂಪಿಂದ ಗೋಧಿ ಮಾಧ್ಯಮಗಳಿಗೆ ಕೌಂಟರ್ ಆಯಿತು. ಈ ಥರ ಯಾಕೆ ಮಾಡ್ತಾರೆ? ಜಸ್ಟ್ ಫಾರ್ ವೋಟ್ಸ್, ತಮ್ಮ ಇಮೇಜನ್ನು ಕಾಪಾಡ್ಕೊಳ್ಳೋದಕ್ಕೆ. ದೇಶದ ಮರ್ಯಾದೆ ಏನಾದರೂ ಹಾಳಾಗೋಗ್ಲಿ, ನನ್ನ ಇಮೇಜ್ ಮುಖ್ಯ, ಪಕ್ಷ ಚುನಾವಣೆ ಗೆಲ್ಲೋದು ಮುಖ್ಯ ಅಷ್ಟೇ. ಅದಕ್ಕೋಸ್ಕರನೇ ಈ ರೀತಿಯೆಲ್ಲ ಮಾಡೋದು. ಕೊನೆಗೆ ಅದು ಸತ್ಯ ಹೊರಗೆ ಬಂದೇ ಬರುತ್ತೆ. ಟ್ರಂಪ್ ಬಾಯಿಂದ ಹೊರಗಡೆ ಬಂತು. ಅವರು ಹೇಳಿದ್ರಲ್ಲಿ ಎಷ್ಟು ಸತ್ಯ ಸುಳ್ಳು ಅನ್ನೋದ್ರ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಟ್ರಂಪ್ ಕಡೆಯಿಂದ ಹಾಕಲಾಯಿತು ಅಷ್ಟೇ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.